ಡಾಕ್ಟರ್, ಸಾಕಷ್ಟು ಜನ ಈ ಸೋರಿಯಾಸಿಸ್ ಸಮಸ್ಯೆಯಿಂದ ಬಳಲ್ತಾನೆ ಇದ್ದಾರೆ. ಚರ್ಮದ ರಕ್ಷಣೆ ಅಥವಾ ಆರೈಕೆ ಅನ್ನೋದು ಬಹಳಷ್ಟು ಮುಖ್ಯ ಆಗುತ್ತೆ. ಆದರೆ ಈ ಸಮಸ್ಯೆ ಯಾಕೆ ಬರುತ್ತೆ, ಸೋರಿಯಾಸಿಸ್ ಅಂದರೆ ಏನು ಅನ್ನೋದ್ರ ಬಗ್ಗೆ ತಿಳಿಸಿ.
ಓಕೆ, ಸೋರಿಯಾಸಿಸ್ ಇದು ಮೂಲತಃ ಚರ್ಮಕ್ಕೆ ಸಂಬಂಧಪಟ್ಟಂಥ ಕಾಯಿಲೆ. ಇದರಲ್ಲಿ ಏನಾಗುತ್ತೆ, ಇದು ಒಂದು ಮಲ್ಟಿಫ್ಯಾಕ್ಟೋರಿಯಲ್ ಅಂತ ಹೇಳ್ತೀವಿ. ಅಂದರೆ it could also be a ಜೆನೆಟಿಕ್ಕಿಂದ ಆಗಿರ್ಬೋದು ಒಂದು, ಇಲ್ಲ ಎನ್ವೈರ್ಮೆಂಟಲ್ ಫ್ಯಾಕ್ಟರ್ಸಿಂದನೂ ಆಗಿರ್ಬೋದು. ಇದು ಈ ರೀತಿ ಸಮಸ್ಯೆ ಕಂಡುಬರುತ್ತೆ, ಅಂದರೆ ಸೋರಿಯಾಸಿಸ್ ಅಂತ. ಸೋರಿಯಾಸಿಸ್ ಗುಣಲಕ್ಷಣಗಳು ಬಂದಾಗ ಚರ್ಮ ಉದುರುವಿಕೆ ಆಗಂಥದ್ದು. ಅಂದರೆ ಫಸ್ಟು ನಾವು ಚರ್ಮದ ಏನು ಕೆಲಸ, ಚರ್ಮ ಏನು ಯಾವ ನಿಟ್ಟಿನಲ್ಲಿ ನಮ್ಮನ್ನ ಪ್ರೊಟೆಕ್ಟ್ ಮಾಡ್ತಾ ಇರುತ್ತೆ, ಆ ಚರ್ಮದ ಬಗ್ಗೆ ತಿಳ್ಕೊಂಡ್ರೆ ನಾವು ಸೋರಿಯಾಸಿಸ್ ಏನಕ್ಕೆ ಯಾವ ಯಾವ ರೀತಿ ತೊಂದರೆ ಉಂಟಾಗಿ ಈ ಸೋರಿಯಾಸಿಸ್ ಗುಣಲಕ್ಷಣಗಳು ಕಂಡುಬರುತ್ತೆ ಅಂತ ತಿಳ್ಕೊಬೋದು. ಈ ಸೋರಿಯಾಸಿಸ್ ಗುಣಲಕ್ಷಣದಲ್ಲಿ ಏನಾಗ್ತದೆ, ಎಲ್ಬೋ ಭಾಗದಲ್ಲಿರ್ಬೋದು, ಅಲ್ಲ ಹಿಂಡಿ ಭಾಗಗಳಲ್ಲಿರ್ಬೋದು, ಮಂಡಿ ಭಾಗದಲ್ಲಿರ್ಬೋದು, ಚರ್ಮದ ಬೇರೆ ಭಾಗಗಳಲ್ಲಿ ಸಹ ಏನಾಗುತ್ತೆ, ಚರ್ಮ ಉದುರುವಿಕೆ ಶುರುವಾಗತ್ತೆ, ಚರ್ಮ ಪದರ ಫಾರ್ಮ್ ಆಗುತ್ತೆ, ಲೇಯರ್ ಮಲ್ಟಿಪಲ್ ಲೇಯರ್ ಫಾರ್ಮ್ ಆಗಿ ಆ ಭಾಗದಲ್ಲಿ ಕೆರೆತ ಉಂಟಾಗಿ ಚರ್ಮ ಉದುರೋಕ್ಕೆ ಶುರುವಾಗತ್ತೆ. ಅದರ ನಂತರ ಅಲ್ಲಿ ರಕ್ತ ಕಣಗಳು, ಅಲ್ಲಿ ಬ್ಲೀಡಿಂಗ್ ಸ್ಪಾಟ್ ಸಹ ಕಂಡುಬರತ್ತೆ. ಇದು ಸಹಜವಾಗಿ ಈ ಚಳಿಗಾಲದಲ್ಲಿ ಹೆಚ್ಚಿಗೆ ಆಗತ್ತೆ. ಡ್ರೈ ವೆದರ್ ಕ್ಲೈಮೇಟಲ್ಲಿ ಆ ಡ್ರೈನೆಸ್ ಇದು ಜಾಸ್ತಿ ಆಗೋದ್ರಿಂದ ಸೋರಿಯಾಸಿಸ್ ಇದ್ದವರಲ್ಲಿ ಈ ಗುಣಲಕ್ಷಣಗಳು ಹೆಚ್ಚಾಗತ್ತೆ. ಜೊತೆಗೆ ಇದು ನೇಲ್ಸ್ ಸಹ ಇನ್ವಾಲ್ವ್ ಆಗುತ್ತೆ. ನೇಲ್ಸ್ ಇನ್ವಾಲ್ವ್ ಆದಾಗ ನೇಲ್ಸ್ ಬ್ರಿಟಲ್ ಆಗೋದು, ಉಗುರು ಬಿಟ್ ಬ್ರಿಟಲ್ ಆಗಿ ಉದ್ರಂಥದ್ದಾಗಿರ್ಬೋದು, ಈ ರೀತಿ ಸಮಸ್ಯೆಗಳು ಕಂಡುಬರುತ್ತೆ. ತದ್ ತದನಂತರ ದಿನಗಳಲ್ಲಿ ಸೋರಿಯಾಸಿಸ್ ಯಾವಾಗ ಟ್ರೀಟ್ಮೆಂಟ್ ತಗೊಳ್ದೇನೆ ತುಂಬ ವರ್ಷಗಳು ತೊಂದರೆ ಆದಾಗ ಸಹ ಸೋರಿಯಾಟಿಕ್ ಆರ್ಥ್ರೈಟಿಸ್ ಅಂತ ಹೇಳ್ತೀವಿ, ಈ ರೀತಿ ಸಮಸ್ಯೆಗಳನ್ನು ಕಂಡುಬರುತ್ತೆ. ಚರ್ಮ ಸಮಸ್ಯೆ ಇಲ್ಲದೇನೂ ಸಹ ಸೋರಿಯಾಟಿಕ್ ಆರ್ಥ್ರೈಟಿಸ್ ಆಗೋ ಸಾಧ್ಯತೆಗಳನ್ನು ಇರುತ್ತೆ. ಈ ರೀತಿಯಾದ ಕೆಲವು ಗುಣಲಕ್ಷಣಗಳು ಈ ಚರ್ಮಕ್ಕೆ ಸಂಬಂಧಪಟ್ಟಿದ್ದು. ಚರ್ಮ ಏನು ಮಾಡ್ತಾ ಇರುತ್ತೆ, ನಮಗೆ ಯಾವುದೇ ರೀತಿಯಾದ ರೋಗನ ಬರದೇ ಇರೋಂಥ ರೀತಿಯಲ್ಲಿ ಅದು ನಮ್ಮ ಪ್ರೊಟೆಕ್ಟಿವ್ ಲೇಯರ್ ಥರ ಪ್ರೊಟೆಕ್ಟ್ ಮಾಡ್ತಾ ಇರುತ್ತೆ. ಚರ್ಮದಲ್ಲಿ ನಮಗೆ ಸೀಬಮ್ ಗ್ಲ್ಯಾಂಡ್ ಅಂತ ಇರುತ್ತೆ. ಇದು ಯಾವುದೇ ರೀತಿಯಾದ ಬ್ಯಾಕ್ಟೀರಿಯಲ್ ಇನ್ಫೆಕ್ಷನ್ ಆಗದಿರೋಂಥ ದಂತೆ ತಡೆಗಟ್ಟ ನಿಟ್ಟಿನಲ್ಲಿ ಇದು ಕೆಲಸ ಮಾಡ್ತಾ ಇರುತ್ತೆ. ಈ ಸೋರಿಯಾಸಿಸ್ ಅನ್ನೋ ತೊಂದರೆಯಿಂದ ಬಳಲ್ತಾ ಇರೋರಲ್ಲಿ ಏನಾಗುತ್ತೆ, ನಮ್ಮ ಜನರಲಾಗಿ ನಾವು ನಮ್ಮ ಚರ್ಮ ಟರ್ನ್ ಓವರ್ ಆಗುತ್ತೆ, ಅಂದರೆ ಚರ್ಮ ಉದುರೋಗುತ್ತೆ, ಹೊಸ ಚರ್ಮಗಳು ಬೆಳೀತಾ ಇರುತ್ತೆ. ಇದು ನಮ್ಮ ನೇಕೆಡ್ ಐಗೆ, ಸಹಜ ಕಣ್ಣಿಗೆ ಕಂಡು ಬರೋದಿಲ್ಲ. ಅದು ಪ್ರತಿನಿತ್ಯನೂ ಸಹ ಚರ್ಮ ಕಣಗಳು ಉದುರೋಗ್ತಾ ಇರುತ್ತೆ. ಅದರ ಲೈಫ್ ಟೈಮ್ ಬಂದು somewhere around one eighty days, ಅಂದರೆ ಎರಡರಿಂದ ಮೂರು ತಿಂಗಳಷ್ಟು ಕಾಲಾವಧಿ ಇರುತ್ತೆ. ತದನಂತರ ಅದು ಚರ್ಮ ಬಿದ್ದೋಗುತ್ತೆ, ಹೊಸ ಚರ್ಮ ಬೆಳವಣಿಗೆ ಆಗ್ತಾ ಇರುತ್ತೆ. ಈ ಸೋರಿಯಾಸಿಸಲ್ಲಿ ಈ ಟರ್ನ್ ಓವರ್ ಟೈಮ್ ತುಂಬ ಶಾರ್ಟ್ ಆಗೋಗುತ್ತೆ, ಅಂದರೆ ಫಾರ್ಟಿ ಏಯ್ಟ್ ಅವರ್ಸ್ ಆಗ್ಬೋದು. ಒಂದರಿಂದ ಎರಡು ದಿನದಲ್ಲಿ ಆ ಚರ್ಮ ಬೆಳವಣಿಗೆ ಆಗಿ ಉದುರೋಗಕ್ಕೆ ಶುರುವಾಗ್ತಾ ಇರುತ್ತೆ. ಈ ರೀತಿ ಆದಾಗ ಆ ಪ್ಯಾಚಸ್ ಆ ಏರಿಯಾಗಳಲ್ಲಿ, ಒಂದೊಂದು ಏರಿಯಾಗಳಲ್ಲಿ ಆ ಪ್ಯಾಚ್ ಫಾರ್ಮ್ ಬರುತ್ತೆ. ಇದು ಎರಿಥಮೆಟಸ್ ಅಂದರೆ ಕೆಂಪು ಕಣಗಳ ಥರ, ಕೆಂಪು ರ್ಯಾಷಸ್ ಥರ ಕಂಡು ಬರುತ್ತೆ. ಚರ್ಮ ಉದುರಿಕೆ ಶುರುವಾಗುತ್ತೆ, ಆ ಭಾಗದಲ್ಲಿ ಕೆರೆತನೂ ಸಹ ಶುರುವಾಗತ್ತೆ.
ಈ ರೀತಿಯಾದ ಗುಣಲಕ್ಷಣಗಳು ಸೋರಿಯಾಸಿಸಲ್ಲಿ ಕಂಡುಬರುತ್ತೆ. ಇನ್ನು ಸೋರಿಯಾಸಲ್ಲಿ ಸಹ ವಿಧ ವಿಧಗಳಿದೆ. ಅದು ಯಾವ ಭಾಗದಲ್ಲಿ ಬರುತ್ತೆ ಅನ್ನೋದ್ರ ಮೇಲೆ ಒಂದು ವಿಂಗಡಿಸ್ಕೋತೀವಿ. ಜೊತೆಗೆ ಆ ನೇಚರ್ ಅಂದರೆ ಆ ಸೈಜಿನ ಗಾತ್ರದ ಮೇಲೆ ಸಹ ಅದನ್ನ ನಾವು ವಿಂಗಡಿಸ್ಕೋತೀವಿ. ಈಗ ಸಣ್ಣ ಆಕಾರದಲ್ಲಿ ಟೂ ಎಮ್ ಎಮ್ ಅಂದರೆ ಮಂಜಿನ ಹನಿ ಥರಷ್ಟು ಗಾತ್ರದಲ್ಲಿ ಕಂಡುಬರುತ್ತೆ. ಇದು ಹೆಚ್ಚಾಗಿ ಹೊಟ್ಟೆ ಭಾಗದಲ್ಲಿ ಮತ್ತು ಬೆನ್ನಿನ ಭಾಗದಲ್ಲಿ ಕಂಡುಬರುತ್ತೆ. ಈ ರೀತಿ ಕಂಡುಬರೋದನ್ನ ನಾವು ಗಟ್ಟೆಡ್ ಸೋರಿಯಾಸಿಸ್ ಅಂತ ಹೇಳ್ತೇವೆ. ಇದು ಬೇರೆ ಎಲ್ಲ ಸೋರಿಯಾಸಿಸ್ ಟೈಪ್ಸಲ್ಲಿ ಕಂಪೇರ್ ಮಾಡಿದ್ರೆ ಇದು ಬೇಗ ಗುಣಮುಖ ಆಗ್ತದೆ. ಕೆಲವು ಟೈಮ್ ಕೆಲವು ಬಾರಿ ಔಷಧಿ ಇಲ್ಲದೇನೂ ಸಹ ತನ್ನಕ್ಕೆ ತಾನೇ ಗುಣ ಆಗೋಂಥ ಲಕ್ಷಣಗಳು ಈ ಗಟ್ಟೆಡ್ ಸೋರಿಯಾಸಿಸಲ್ಲಿ ಕಂಡುಬಂದಿದೆ. ಇನ್ನು ಪಸ್ಚುಲರ್ ಸೋರಿಯಾಸಿಸ್ ಅಂತ, ಇದು ತುಂಬ ದೊಡ್ಡ ಪ್ಯಾಚಸಲ್ಲಿರುತ್ತೆ. ಇದು ಇನ್ಫೆಕ್ಟ್ ಆಗಿ ಬ್ಯಾಕ್ಟೀರಿಯಲ್ ಇನ್ಫೆಕ್ಷನ್ ಆಗಿ ಪಸ್ ಫಾರ್ಮ್ ಆಗಿರ್ತದೆ. ಆದಮೇಲೆ ಆ ಭಾಗದಲ್ಲಿ ತುಂಬ ಕೆಂಪು ರ್ಯಾಷಸ್ ಕಂಡು ಬರುತ್ತೆ. ಜೊತೆಗೆ ಇನ್ಫೆಕ್ಷನ್ ಆಗೋದ್ರಿಂದ ಆ ವ್ಯಕ್ತಿಗೆ ಜ್ವರನೂ ಸಹ ಬರ್ಬೋದು, ಸೆಪ್ಸಿಸ್ಗೂ ಹೋಗ್ಬೋದು. ಇದು ನಾವು ಪಸ್ಚುಲರ್ ಸೋರಿಯಾಸಿಸ್ ಅಂತ ಹೇಳ್ತೇವೆ. ಇನ್ನು ಪ್ಲ್ಯಾಕ್ ಸೋರಿಯಾಸಿಸ್ ಅಂತ, ಇದು ಗಾತ್ರದಲ್ಲಿ ತುಂಬ ಅಗಲವಾಗಿರ್ತದೆ. ಇದು ಹೆಚ್ಚಾಗಿ ಈ ಮಂಡಿ ಭಾಗದಲ್ಲಿ ಮತ್ತು ಕಣ್ಕಳ ಭಾಗದಲ್ಲಿ ಏನು ಹೇಳ್ತೀವಿ ಆ ಭಾಗದಲ್ಲಿ ಮತ್ತು ಹಿಂಬಡಿ ಭಾಗಗಳಲ್ಲಿ ಹೆಚ್ಚಾಗಿ ಕಂಡುಬರುತ್ತೆ. ಇನ್ನು ಇದು ಸೈಜ್ ಮೇಲೆ ನಾವು ಒಂದು ಕ್ಲಾಸಿಫಿಕೇಷನ್ ಮಾಡಿದ್ರೆ ಇದು ದೇಹದ ಯಾವ ಭಾಗದಲ್ಲಿ ಕಂಡುಬರುತ್ತೆ ಅನ್ನೋದ್ರ ಮೇಲೆ, ಸೋರಿಯಾಸಿಸ್ ಯಾವ್ಯಾವ ಭಾಗದಲ್ಲಿ ಕಂಡುಬರುತ್ತೆ ಅನ್ನೋದ್ರ ಮೇಲೆ ಕೆಲವು ಕ್ಲಾಸಿಫಿಕೇಷನ್ ಇದೆ. ಈಗ ಬರೀ ಅಂಗೈ ಮತ್ತು ಅಂಗಾಲಲ್ಲಿ ಮಾತ್ರ ಕಂಡುಬರುತ್ತೆ, ಇದನ್ನ ಪ್ಲಾಂಟೋ ಪಾಮ ಸೋರಿಯಾಸಿಸ್ ಅಂತ ಹೇಳ್ತೀವಿ. ಇದು ಹೆಚ್ಚಾಗಿ ಈ ಕೆಮಿಕಲ್ಗೆ ಎಕ್ಸ್ಪೋಸ್ ಆಗೋಂಥವ್ರಲ್ಲಿ ಇದು ಕಂಡುಬರುತ್ತೆ. ಅಂದರೆ ಯಾವುದೇ ರೀತಿಯಾದ ಡಿಟರ್ಜೆಂಟ್ಸ್, ಹೆಣ್ಮಕ್ಳಲ್ಲೂ ಸಹ ಈ ಡಿಟರ್ಜೆಂಟ್ಸ್ ಪಾತ್ರೆ ತೊಳೆಯುವಂಥ ಡಿಟರ್ಜೆಂಟ್ಸ್ ಉಪಯೋಗಿಸ್ಬೋದು. ಇಲ್ಲ ಯಾವುದೇ ಕೆಲಸಗಾರರು ಅಂದರೆ ಈ ಕೆಮಿಕಲ್ ಫ್ಯಾಕ್ಟ್ರಿಯಲ್ಲಿ ಕೆಲಸ ಮಾಡೋಂಥವ್ರಲ್ಲಾಗಿರ್ಬೋದು, ಇಲ್ಲ ಬೆನ್ಸಿನ್ ಪ್ರಾಡಕ್ಟ್ಸ್ ಉಪಯೋಗಿಸೋಂಥವ್ರಾಗಿರ್ಬೋದು, ಈ ಸ್ಪ್ರೇಸ್ ಬರುತ್ತೆ, ಏರೋಸಾಲ್ ಸ್ಪ್ರೇಸ್, ಇಂಥ ಕಂಪ್ನಿಗಳಲ್ಲಿ ಕೆಲಸ ಮಾಡ್ತಾ ಇರ್ಬೋದು. ಇಲ್ಲ ದಿನನಿತ್ಯ ಬಳಕೆದಲ್ಲೂ ಸಹ ಕೆಲವು ಏರೋಸಾಲ್ಸ್ಗೆ ಎಕ್ಸ್ಪೋಸ್ ಆದಾಗಲೂ ಸಹ ಈ ರೀತಿಯಾದ ಸೋರಿಯಾಸಿಸ್ ಕಂಡುಬರುತ್ತೆ. ಇದು ಕ ಅಂಗೈ ಮತ್ತು ಅಂಗಾಲಲ್ಲಿ ಕಟ್ಸ್ ಸಹ ಕಂಡುಬರುತ್ತೆ, ಸೀಳು ಸೀಳು ಕಂಡುಬರುತ್ತೆ, ರಕ್ತಸ್ರಾವ ಆಗೋದು ಇರುತ್ತೆ, ಹೆಚ್ಚಾಗಿ ಕೆರೆತನೂ ಆಗ್ತದೆ. ಇದು ಸಹಜವಾಗಿ ಈ ಚಳಿಗಾಲದಲ್ಲಿ ಹೆಚ್ಚಾಗ್ತದೆ. ಇದನ್ನು ನಾವು ಪ್ಲಾಂಟಾ ಪಾಮಾ ಸೋರಿಯಾಸಿಸ್ ಅಂತ ಹೇಳ್ತೇವೆ.